ತಾಯಿ ಭೂಮತೆ, ಮಳೆ ಇಲ್ಲದ ಬೆಳೆ ಇಲ್ಲ, ಬೆಳೆ ಇಲ್ಲದ ಕಾರಣಕ್ಕಾಗಿ ಅದೆಷ್ಟೋ ಜನ ನೊಂದು ಬೆಂದು ಹಾದಿಯಲ್ಲಿ ಭಿಕ್ಷೆ ಬೇಡುವಂತೆ ಆಗಿದೆ ತಾಯಿ ಬಡ ಜನರ ಬಾಳು ತಾಯಿ.
ಸ್ವಾಮಿ,
ಸರಿ ಅಮ್ಮ, ಈಗ ತಾನೇ ಬಂದೀಯಾ?
ಹೌದ್ರಿ, ಈಗ ತಾನೇ ಬಂದೆ ರೀ. ಮೊದಲು ನೀವು ಕೈಕಾಲು ಮುಖ ತೊಳೆದುಕೊಳ್ಳಿ, ಊಟ ಮಾಡಿರಂತೆ.
ಆಯ್ತು ಹೇಮಾ.
ನೀರ್ ತೆಗೆದುಕೊಳ್ಳಿ, ಬನ್ನಿ ಊಟ ಮಾಡೋಣ.
ಹೇಮಾ, ನಿಂದು ಊಟ ಆಯ್ತವೆ?
ನಾನ್ ಮನೆಯಲ್ಲೇ ಮಾಡಿಕೊಂಡು ಬಂದೆ.
ಹೇಮಾ, ಸುಳ್ಳೊಂದು ಎಷ್ಟು ಸಲಿಸಾಗಿ ಹೇಳ್ತಿರಲ್ಲ.
ಇಲ್ಲ ರೀ, ನಾನೇಕೆ ಸುಳ್ಳು ಹೇಳಲಿ? ಸತ್ಯವನ್ನ ಹೇಳ್ತಾ ಇದ್ದೀನಲ್ಲ, ನಾನು ಊಟ ಮಾಡ್ಕೊಂಡು ಬಂದೀನಿ.
ಹೇ ಹೇಮಾ, ಹಾಗಾದರೆ ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣು ಇಟ್ಟು.
ಇಲ್ಲ ರೀ, ಮನೆಯಲ್ಲಿ ರೊಟ್ಟಿ ಮಾಡಲು ಹಿಟ್ಟು ಸ್ವಲ್ಪ ಇತ್ತು, ಅದೇ ಹಿಟ್ಟಿನಿಂದ ನಾಲ್ಕು ರೊಟ್ಟಿ ಮಾಡಿದ್ದೇನೆ ರೀ. ಒಂದು ವೇಳೆ ನಾನು ಊಟ ಮಾಡಿಕೊಂಡು ಬಂದಿದ್ರೆ ನೀವು ಅರೆ ಹೊಟ್ಟೆಯಲ್ಲಿ ಇರುತ್ತಿದ್ರಿ, ಅದಕ್ಕೆ ನಾನು ಸುಳ್ಳು ಹೇಳಿದ್ದೀರಿ.
ಹೇಮಾ, ಎಂತ ಸದ್ಗುಣ ಸತಿಯಾಗಿ ಬಂದೆ ಈ ನನ್ನ ಬಾಳಲಿ. ಸುಖ ದುಃಖದಲ್ಲಿ ಭಾಗಿಯಾಗಿ ನನ್ನ ಒಡವೆ ತುಂಬಿಸಿದಿ. ನೀನೇ ಊಟ ಮಾಡದೆ ಉಪವಾಸ ಇರಂದು ಹೇಳ್ತೇಲ್ಲ. ಹೇಮ, ಹಸಿದಾಗ ಅನ್ನ, ದಣಿದಾಗ ನೀರು ಸೇರಿಸಿದರೆ ಮಾತಾಯಿ ಸೇರಿಕೊಂಡು ಶ್ರೇಷ್ಠ ಹೇಮ.
ಸ್ವಾಮಿ, ದುಡಿಯುವರು ನೀವು, ಊಟ ಮಾಡಿ ನೀವು ಸಂತೋಷವಾಗಿರ್ಬೇಕೆನ್ನೋದೇ ನನ್ನ ಆಸೆ ರೀ.
ಹೇಮ, ಏನೇ ಆಗಲಿ ನಿನ್ನ ನೀನನ್ನ ಅರ್ಧಂಗಿನಿ. ಈ ಒಂದು ತುತ್ತಿನಲ್ಲಿ ಇಬ್ಬರು ಹಂಚಿಕೊಂಡ ತಿನ್ನೋಣವ.
ರೀ, ಕೆಲಸ ಮಾಡಿ ಸುಸ್ತು ಆದವರೇ ನೀವು. ಮೊದಲು ತಲೆಯಲ್ಲಿರುವ ಭಾವನೆಯನ್ನು ಹೊಡೆದಾಕಿ ಮೊದಲು ಬನ್ನಿ, ನೀವೇ ಊಟ ಮಾಡಿರಂತೆ.
ಹೇಮಾ, ಏನೇ ಆಗಲಿ ನೀ ನನ್ನ ಅರ್ಧಾಂಗಿನಿ, ಇದೊಂದು ತುತ್ತಿನಲ್ಲಿ ಹಂಚಿಕೊಂಡ ತಿನ್ನೋಣವ.
ಸ್ವಾಮಿ, ನಿಜ ಹೇಳ್ಬೇಕಾದ್ರೆ ನಾನೇ ಪುಣ್ಯವಂತೆ ರೀ. ಇರ್ಲಿ, ಮೊದಲು ಊಟ ಮಾಡೋಣ ಬನ್ನಿ.
ಸ್ವಾಮಿ, ತಂದೆ ತಾಯಿನ ಕಳೆದುಕೊಂಡು ತಬ್ಬಲಿಯಾದ ನಾನು ನಿಮ್ಮಂತ ಪತಿಯನ್ನು ಪಡಬೇಕಾದ್ರೆ ಏಳು ಜನ್ಮದಲ್ಲಿ ನಾನೇ ಪುಣ್ಯ ಮಾಡಿದ್ದೇನೆ ರೀ. ನೀವು ಕೊಟ್ಟ ಕೈ ತುತ್ತು ಅಮೃತ, ಅಮೃತಕ್ಕಿಂತ ಅಮೃತವಾಗಿ ಇತ್ತು ರೀ. ರೀ, ನಿಜ ಹೇಳ್ಬೇಕಂದ್ರೆ ನನಗೆ ತುಂಬಾ ಸಂತೋಷವಾಗ್ತಾ ಇದೆ ರೀ.
ಹೇಮಾ, ಇದಕ್ಕೆ ನಿನ್ನ ಪ್ರತಿ ಹುಡುಗರು ಏನು ಕೊಡುವೆ?
ನನ್ನ ಮಹಾಪತಿಗಳು ನೀವು. ಹೇಳಿ, ನಿಮ್ಗೋಸ್ಕರ ನನ್ನ ಪ್ರಾಣ ಕೊಡಲು ನಾನು ಸಿದ್ಧಳಿದ್ದೇನೆ. ಹೇಳಿ, ಏನ್ ಬೇಕು ಅಂತ.
ಹೇಮಾ, ನಾನ್ ನಿನಗೆ ಕೈ ತುತ್ತು ಕೊಟ್ಟೆ, ನೀನು ನನಗೆ ಮುತ್ತನಾದರೂ ಕೊಡಬಾರದ?
ಪತಿ ಆಜ್ಞೆ ಮೀರೋದುಂಟೆ? ಆಗ್ಲಿ ರೀ, ನೀವು
ಹೇಮಾ, ದುಃಖದ ಅಲಿಗಳ ದೂರವಂತೆ ಮಾಡಿ ಈ ನಿನ್ನ ಸುಂದರವಾದ ಗುಟ್ಟದಿಂದ ಒಂದ ಕೋಗಿಲಿನ ಹಾಡ ಕುಣಿಸಬಾರದೆ?
ಆಗ್ಲಿ, ನಿಮ್ ಸಂತೋಷ ನನ್ನ ಸಂತೋಷ.
ಸಿಹಿ ಮುತ್ತಿನ ಕಾಣಿಕೆ.
ಓ ಗೆಳೆಯ, ನನ್ನ ಒಡೆಯ, ಓ ಗೆಳೆಯ, ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಲಿ ಉಸಿರಾದಿನಿ, ನೀಡೋ ನೀ ನೀಡು. ರೀ, ಏನಂದ್ರೆ
ಹೇಳಿ. ಹೇಳು ಚಿನ್ನ.
ಏನ್ ಬೇಕು ಅಂದ್ರಲ್ಲ?
ಮುತ್ತು.
ಮುತ್ತು ಮುತ್ತು ನನಗೆ ನಾಚಿಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೋ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ
ಕಾಣಿಕೆ
ಕನಸೆಲ್ಲವೋ ನೆನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು. ಕನಸೆಲ್ಲವೋ ನೆನಸಾಯಿತು, ನೀ ಬಂದು ಬಾಳೆಲ್ಲ ಬೆಳಕಾಯಿತು.
ನಮ್ಮಂತೆ ನೀವೆಂದು ಇರುವಾಸೆ ನಮಗಾಗಿದೆ. ಎಂದೆಂದಿಗೂ ನಿನ್ನ ಉಸಿರಾಗುವೆ.
ಏ ಮಾ, ನಡೆ, ಇಬ್ಬರು ಕೊಡಿ ಮನೆಗೆ ಹೋದ್ರಾಯ್ತು.
ಆಗ್ಲಿ, ಬನ್ನಿ ಹೋಗೋಣ.